Raibag subregistrar ಕಚೇರಿಯಲ್ಲಿ ನಡೀತಾ ಇದೆ ಅಸಲಿ ಮಾಲೀಕರ ಜಮೀನು ಇನ್ಯಾರೋ ಹೆಸರಲ್ಲಿ. ರಾಯಬಾಗ ಸಬ್ ರಿಜಿಸ್ಟರ್ ಅಧಿಕಾರಿ ರವಿ ಸಂಕನಗೌಡ್ ಅಧಿಕಾರದ ಅವಧಿಯಲ್ಲಿ ನಡೆದ ನಕಲಿ ಜಮೀನು ಮಾರಾಟ. ರಾಯಬಾಗ ತಾಲೂಕಿನ ಅಳಗವಾಡಿಯ ಗ್ರಾಮದ ಯಲ್ಲವ್ವ ಸಿದ್ದಪ್ಪ ಕಬ್ಬುರೆ ಎಪ್ಪತ್ನಾಲ್ಕು ವರ್ಷ, ಇವರ ಆಸ್ತಿ ನಂಬರ್ ಎಪ್ಪತ್ತ ಎರಡು ಬಾರ್ ಒಂದು ಇದರ ಪೈಕಿ ಹನ್ನೆರಡು ಗುಂಟೆ ಜಮೀನು ಇವರಿಗೆ ವಿಠಲ್ ಲಕ್ಷ್ಮಣ್ ಹಳ್ಳೂರು ಸಾಕಿನ್ ಹಾರುಗೇರಿ ಇವರಿಗೆ ಕಬಳಿಕೆ ಮಾಡಲಾಗಿದೆ ಅಂತ ಅಜ್ಜಿ ಯಲ್ಲವ್ವ ಸಿದ್ದಪ್ಪ ಕಬ್ಬುರೆ ಸಬ್ ರಿಜಿಸ್ಟರ್ ಅಧಿಕಾರಿ ವಿರುದ್ಧ ಆರೋಪ ಮಾಡಿದ್ದಾರೆ. ಇನ್ನು ರಾಯಬಾಗ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ಇದು ಹಿಂಗೆ ಆಸ್ತಿ ಕಬಳಿಕೆ ನಡೆದಿದ್ದು ನಾಲ್ಕನೇ ಬಾರಿ ಅಂತ ಸ್ಥಳದಲ್ಲಿ ನೆರೆದಿದ್ದ ಜನ ಹೇಳ್ತಿದ್ದಾರೆ. ಸಬ್ ರಿಜಿಸ್ಟರ್ ಅಧಿಕಾರಿ ರವಿ ಸಂಕನಗೌಡ್ ಅವರನ್ನ ಕೇಳಿದ್ರೆ ನಾನು ಆ ದಿನ ನಾನು ಇರಲಿಲ್ಲ, ಬೇರೆ ಅಧಿಕಾರಿ ಇನ್ಚಾರ್ಜ್ ಮೇಲೆ ಆ ಕಚೇರಿಯಲ್ಲಿ ಇದ್ರು ಎಂದು ಹಾರಿಗೆ ಉತ್ತರ ನೀಡುತ್ತಿದ್ದಾರೆ.
ಅಂತೇಳಿ ಫ್ಯಾಮಿಲಿ ಒಳಗೆ ಏನೋ ಒಂದು ಡಿಸ್ಪ್ಯೂಟ್ ಕೊಟ್ಟಾರ ಅಳಗವಾಡಿದ್ರಿ.
ಸರ್, ಯಾವ್ದು ಅದು? ಹಾಂ.
ಸೊ ಅವತ್ತ ಸೈನ್ ನೋಡ್ರೆ ನಾನು ಇರಲಿಲ್ಲ, ನಾ ಇರಲ್ದಾಗ ಆಗೈತಿ, ನಾ ಇದ್ದಾಗ ಆಗಿಲ್ಲ.
ಹಾಂ.
ಸೊ ಇನ್ಚಾರ್ಜ್ ಇದ್ದವರು ಅದು ಯಾವತ್ತಿನ ಡೇಟ್ ತಗೊಂಡು ನಾವು ಯಾರಿದ್ರು ಏನಿದ್ರು ಅದು ನೋಡ್ತೀವಿ. ಪ್ಲಸ್ ಯಾರ ಕಡೆ ತಪ್ಪುತ್ತೆ ಅವ್ರ ಮೇಲೆ ನಾವು ಎಫ್ I R ಅಯ್ಯ ಆಗತ್ತೆ.
F I R ಆಗತೈತೆ ರೀ ಸರ್. ಅವ್ರ ಹೆಸರೇನು ರೀ ಅಜ್ಜಿ ಅವ್ರದ್ದು?
ಅಜ್ಜಿಯವ್ರ ಹೆಸರು ಎಲ್ಲವ ಸಿದ್ದು ಸಿದ್ದಪ್ಪ ಕಬ್ಬೂರಿ.
ಹಾಂ, ಅಳಗೋಡಿ ಅಲ್ಲ ರೀ?
ಸರ್, ಆಧಾರ್.
ಅಳಗವಾಡಿ ಆಸ್ತಿನೂ ಅಳಗವಾಡಿ.
ಎಷ್ಟು ಎಷ್ಟು ಗುಂಟೆ ಐತೆ ಸರ್?
ಮಾಡ್ ಮಾಡ್ಕೊಂಡ್ರ ಹೆಸರು ಸರ್ ಸರ್ ಮಾಡ್ಕೊಂಡ್ರ ಹೆಸರು ಹೇಳ್ರಿ.
ಮಾಡ್ಕೊಂಡವ್ರಿ ಸರ್.
ಇಪ್ಪತ್ನಾಲ್ಕು ಹನ್ನೆರಡು ಗುಂಟೆ ಐತೆ ನೋಡ್ರಿ.
ಹನ್ನೆರಡು ಗುಂಟೆ ರೀ ಸರ್.
ಮಾಡ್ಕೊಂಡ್ರಿ ಸರ್. ಸರ್, ಯಾರ ಹೆಸ್ರ ಮ್ಯಾಗ ಆಗೈತ್ರಿ ಅದು?
ಎಲ್ಲವ ಸಿದ್ದಾರ ಕಪ್ಪೂರ್ ಕಬ್ಬೂರಿ ಕೊಟ್ಟಾರ್ರಿ, ವಿಠಲ್ ಹಳ್ಳೂರು ತೊಗೊಂಡವ್ರು.
ಹಾಂ. ತೊಗೊಂಡವ್ರು. ಓಕೆ
ಇದು ಅಳಗವಾಡಿ ಆಸ್ತಿ.
ಸರ್, ಅವಾಗ ಸ್ಕ್ಯಾನ್ ಮಾಡೋ ಟೈಮ್ದಾಗ ರೀ ಆಧಾರ್ ಕಾರ್ಡ್ ಚೆಕ್ ಮಾಡಂಗಿಲ್ಲ ಸರ್?
ಸರ್, ತಮ್ಮ ಹೆಸರು?
ಅದಕ್ಕೆ ಮಾಡಿರ್ತಾರ, ತೆಗೆದು ನೋಡ್ತಾರಲ್ಲ. ಈಗ ನಾವು ತೆಗಿಸಿ ನೋಡ್ತೀವಿ, ಎಲ್ಲ ಕಡೆ ನಮ್ಮ ತೆಗ್ ಪ್ರೂಫ್ ಇರ್ತದೆ.
ಹಾಂ, ಆಧಾರ್ ಕಾರ್ಡ್.
ಇವ್ರು ಒಂದ್ ಸೈಡ್ ಹೇಳ್ಯಾರ, ಈಗ ಇನ್ನೊಂದ್ ಸೈಡ್ ನಾವು ನಮ್ಮ ನಮ್ಮ ಆಫೀಸ್ನಾಗ ಏನು ಡಾಕ್ಯುಮೆಂಟ್ಸ್ ತೆಗೆದು ನೋಡ್ತೀವಿ.
ಈಗ ಸರ್ ಏನಂದರು?
ಕರೆ ಇತ್ತಂದ್ರೆ ಓಕೆ, ಅದು ನಿಮಗೂ ಹೇಳ್ತಿಲ್ಲ, ಕರೆ ಇತ್ತು ಸುಳ್ಳು ಇತ್ತು ನೀವು ನಮ್ಗೆ ನೀವು ಇರತ್ತಿಲ್ಲ, ನಾವೇ ನಾವೇನು ಇದು ಮಾಡಂಗಿಲ್ಲ.
ಇರ್ತೇವೆ ಸರ್, ಖರೆ ಅವಾಗ ಗೊತ್ತಾಗಲ್ಲ ರೀ.
ನಿಮ್ಗೆ ಕರ್ದ ಹೇಳ್ತೀವಿ, ನಿಮ್ಮೆಲ್ಲ ಕರ್ದ ಹೇಳ್ತೀವಿ, ಏನಾಕೈತಿ ಕರ್ದ ಹೇಳ್ತೀವಿ.
ಸರ್ ಸರ್ ತಮ್ಮ ತಮ್ಮ ಹೆಸರು?
ನನ್ನ ಹೆಸರು ರವಿ.
ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು. ಗ್ರಾಮದ ಲೆಕ್ಕಾಧಿಕಾರಿ ಮತ್ತು ಸಬ್ ರಿಜಿಸ್ಟರ್ ಕಚೇರಿಯ ಅಧಿಕಾರಿಗಳ ಒಳ ಒಪ್ಪಂದ ಮಾಡಿಕೊಂಡು ಈ ನನ್ನ ಆಸ್ತಿ ಕಬಳಿಕೆ ಮಾಡಿದ್ದಾರೆ ಅಂತ ಅಜ್ಜಿ ಯಲ್ಲವ್ವ ಕಬ್ಬುರೆ raibag subregistrar ಕಚೇರಿಯಲ್ಲಿ ಅಧಿಕಾರಿಗಳ ವಿರುದ್ಧ ಗಲಾಟೆ ಮಾಡಿದ್ದಾರೆ. ಈ ವೇಳೆ ಸ್ಥಳೀಯ ಪತ್ರಕರ್ತರು ವಿಡಿಯೋ ಮಾಡುತ್ತಿದ್ದಾಗ ಸಬ್ ರಿಜಿಸ್ಟರ್ ಅಧಿಕಾರಿ ರವಿ ಸಂಕನಗೌಡ್ ಪತ್ರಕರ್ತರಿಗೆ ನಾಲಿಗೆ ಹರಿಬಿಟ್ಟು ತನ್ನ ಸಿಬ್ಬಂದಿಗಳಿಂದ ಮೊಬೈಲ್ನಲ್ಲಿ ವಿಡಿಯೋ ಮಾಡುವುದಕ್ಕೆ ಮುಂದಾಗಿದ್ದಾರೆ. ಅಷ್ಟೇ ಅಲ್ಲದೆ ಸಬ್ ರಿಜಿಸ್ಟರ್ ಕಚೇರಿಯಲ್ಲಿ ದಲ್ಲಾಳಿಗಳ ಹಾವಳಿ ನಿರಂತರ ಇದ್ರೂ ಕೂಡ ಬೆಳಗಾವಿ ಸಂಬಂಧಪಟ್ಟ ಮೇಲಧಿಕಾರಿಗಳು ತಮಗೆ ಸಂಬಂಧವೇ ಇಲ್ಲದಂತೆ ಇದ್ದಾರೆ. ಇನ್ನು ಈ ಅಜ್ಜಿ ತನ್ನ ಜಮೀನು ತನ್ನ ಹೆಸರಿಗೆ ಆಗೋ ತನಕ ಈ ಕಚೇರಿ ಬಿಟ್ಟು ಹೋಗೋದಿಲ್ಲ ಅಂತ ಹೇಳಿದ್ದಾರೆ.
ಗುಡ್ಡ ಬಡಿತಾನ.
ಒಟ್ಟನೆ ಅಂಜ್ಬೇಡಿ.
ನಮ್ಮ ಅಪ್ಪನ ಭೂಮಿ ಹಂಗ ಬಿದ್ದೈತೇನ, ಹಾದಿ ಮೇಲೆ ಬಿದ್ದೈತೇನ? ನಾ ಒಬ್ಬಾಕಿ ನಮ್ಮ ಅವ್ವನ ಹೊಟ್ಟಿ, ನಮ್ಮ ಅಪ್ಪನ ಹೊಟ್ಟಿಲಿ ಕುಂಟಿ ಕಟ್ಟಿ ಕಳಿಸ್ರಿ ಇಲ್ಲಿ. ಯಾರು ಕಳಿಸ್ರಿ, ಪೇಟ ಕಳ್ಸಿ ಇಲ್ಲಿ.
ಯಾರು ಬೇಕಾದ್ರೆ ಬರ್ರಿ, ಬಿಡೋದು ಬೇಡ, ಹೊಟ್ಟೆ ಬಿಡೋದು ಬೇಡ. ಧರಣಿ ಕುಂದ್ರ.
ಅಂತ ಬಂದೈತೇನ ಅದ?
ಜಾಗ ಎಟ್ಟೈತಾಯಿ?
ಅಲ್ಲಿ ನನ್ನ ಹಳೆಯನ್ ಕೇಳಪ್ಪ, ಎಟ್ಟೈತಿ ನನ್ನ ತಲೆಯಾಗಿಲ್ಲ.
ಏ
ಜಾಗ ಎಟ್ಟೈತ್ರಿ?
ಎಟ್ಟೈತಿ ಪೂಜಾರಿ ಗೊತ್ತೈತಿ ನೋಡ್ರಿ ಅಲ್ಲಿ.
ಆ ಜನ ಹೇಳ್ರಿ, ಮುಂದುವರಿ ಹೇಳಿ ಜರ.
ಜಾಗ ಎಟ್ಟೈತ್ರಿ ಅದ? ಈ ಕಡೆ ಬರ್ರಿ.
ಇಲ್ಲ ಇಲ್ಲ, ಹನ್ನೆರಡು ಗಂಟೆ, ಹನ್ನೆರಡು ಗಂಟೆ.
ಹನ್ನೆರಡು ಗುಂಟೆ ನಾನು ಭೂಮಿ ತಿನ್ಬೇಕತ್ತ ನಾವು. ಅವ್ನು ಮೀಸಾಕ್ ಮಣ್ಣು ಬೀಳ.
ಮಾತಾಡ ಈಗ ನೀನು.
ಹಾ, ಮೀಸಾಕ್ ಮಣ್ಣು ಬೀಳ ಅವಂಗ. ನಂದು ಯಾಕೆ ನಮ್ಗೆ ನಿನ್ನೆ ನಾರಿ ಐತ್ರಿ ಅದು.
ಒಂದು ಇಪ್ಪತ್ತು ಇಪ್ಪತ್ತು ನಿನ್ನೆ ಸಂಜೆ ನಾಲ್ಕು ಗಂಟೆ ಗೊತ್ತಾದ ಬಳಿಕ ನಾವು.
ನೀವು ನೀವು ಬಂದಿಲ್ಲಾಗಿರಿ ಸಹಿ ಮಾಡಾಕ?
ನಾವ್ ಇಲ್ಲ ಯಪ್ಪ, ನಾವು ಒಂದು ಹಾದಿಗೆ ನಮ್ಮ ನಾವು ಊರು ಎಂತಾದೈತಿ, ಊರು ಗೊತ್ತಿಲ್ಲ ಯಪ್ಪ, ನನ್ನ ಮೋತಿ ಗೊತ್ತಿಲ್ಲ, ನನ್ನ ಮನ್ಯಾಗ ಹುಕ್ಕೊಂಡಿರ್ತನು.
ಹ್ಞೂ ಹ್ಞೂ
ನಾವು ತೈತಂದ್ರಲ್ಲ ಈಗ ನಾವ್ಯಾಕೆ ಬರ್ಲಿ?
ಹಾಂ, ಯಾವ ಊರು ರೀ? ಹಾಂ, ನಿಮ್ಮದ ಅವ್ರದ್ದು ಕೂಡಿ ಐತೇನ್ರಿ? ನಿಮ್ಮದ ಇವ್ರದ ಕೂಡಿ ಐತಿ ಜಮೀನ? ನಿಮ್ಮದು ಹನ್ನೆರಡು ಗುಂಟೆ ಬರ್ಸ್ಕೊಂಡಾರ.
ನಮ್ಮ ಅಪ್ಪ ಇವರಪ್ಪ ಅಣ್ಣ ತಮ್ಮರಿ ಏನ್ರಿ, ಅವರು ಬೇರೆ ಆಗ್ಯಾರಿ, ನಾವು ಬೇರೆ ಆಗ್ಯದೀವು.
ಹಾಂ,
ಅವ್ರ ಪಾಲಾನು ಹೊಡ್ಕೊಂಡಾರು, ನಮ್ಮ ಪಾಲಾನು ಮಾಡ್ಕೊಂಡಾರು.
ನಿಮ್ಮದು ಉತ್ತಾರ ಇದನ್ನಾಗೈತೆ, ಬೇರೆ ಕಡೆ ತಗೊಂಡಾರ.
ನಿನ್ನೆ ಗೊತ್ತಾಗಿತ್ತು ನಮ್ಗೆ, ನಾಲ್ಕು ಆದ್ರೆ ಗೊತ್ತಾಯ್ತು. ನನ್ನ ಮೊಮ್ಮಗ ಯಾವ ರಾಯ್ಬಾಕ್ ಹೋಗುನು ಸಜ್ಜಾಗಂತ ಡಿ ಸಿ ಬಿ ಹೊಡ್ಯಾಕತ್ತಿದ್ದ. ಡಿ ಸಿ ಬಿ ಬಿಟ್ಟು ಬಂದಾನು, ನನ್ನ ಗಾಡಿ ಮೇಲೆ ತಗೊಂಡ್ ಬಂದ್ರಿ.
ರಾಯಬಾಗ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಸಂಭವಿಸಿದೆ. Mahantesh Aihole, News eighty one Kannada, Raibag.